ನಮ್ಮಪ್ಪ ರೈತ.
ರೈತ.
ಕೈ ಪಾನ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನನ್ನ ಅಡುಗೆ ಮನೆಯಲ್ಲಿ ಆ್ಯಂಡ್ ನಾನು ಕುಕ್ ಮಾಡ್ತಾ ಇಲ್ಲ ಇವತ್ತು, ನನ್ನ ಅಮ್ಮ ಕುಕ್ ಮಾಡ್ತಾ ಇದ್ದಾರೆ. ಸೊ ಏನು ಕುಕ್ ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ನನ್ನ ಅಮ್ಮನ ಕೇಳೋಣ. Let's welcome ನನ್ನ ಅಮ್ಮ. ನನ್ನ ಅಮ್ಮನ welcome ಮಾಡಿ ಪ್ಲೀಸ್. Claps claps claps.
ಅಕ್ಕ, ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
Claps claps.
ಏನು ಮಮ್ಮಿ, ಹೆಂಗಿದ್ಯಾ?
ಫೈನ್.
ಇನ್ನೊಂದು ಕ್ವೆಶನ್ ಏನಂದರೆ, ನನ್ನ ಅಮ್ಮನ ಹೆಸರು ಏನು ಅಂತಂದು ಗೆಸ್ ಮಾಡಿ ಕಮೆಂಟ್ ಮಾಡಿದ್ರೆ ನಾನೊಂದು ಬಹುಮಾನವನ್ನು ಕೊಡ್ತೇನೆ. ನನ್ನ ಲಾಗ್ಸ್ ನೋಡಿ, ಅದರಲ್ಲಿ ಇರುತ್ತೆ. ಬೇಕಾದರೆ ನೀವ್ಯಾರಾದರೂ ನನ್ನ ಲಾಗ್ಸ್ ನೋಡಿದ್ರೆ ನಮ್ಮಮ್ಮನ ಹೆಸರು ಏನು ಅಂತ ನಿಮಗೆ ಗೊತ್ತಿರುತ್ತೆ. ಆ್ಯಂಡ್ ಓಕೆ, ಏನು ಕುಕ್ ಮಾಡ್ತಾ ಇದೆಯಾ ಮಮ್ಮಿ?
Mushroom Palav.
ಇವತ್ತು ನಮ್ಮಮ್ಮ Mushroom Palav ಮಾಡ್ತಾಯಿದ್ದಾರೆ. ಅದು ನಮ್ಮಮ್ಮ ಮಾಡೋದು ನಮ್ಮಮ್ಮನೇ ತಿನ್ನಲ್ಲ. ಸೊ
ನನ್ನ ಮಗಳಿಗೆ ಇಷ್ಟ.
Mushroom Palav ಮಾಡ್ತಾ ಇದ್ರಲ್ವ, ಅದನ್ನು ತೋರಿಸ್ಕೊಳ್ಳೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ ಅಷ್ಟೇ. ಪಟ್ಪಟ ಅಂತ ನನ್ನಮ್ಮ Mushroom Palav ಮಾಡೋದನ್ನ ತೋರಿಸ್ಕೊಡ್ತೀನಿ, ಬನ್ನಿ ಮಾಡೋಣ.
ರೆಡಿ.
ನಾನೆಲ್ಲ ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೀನಿ ಮಶ್ರೂಮ್ನೆಲ್ಲ. ಮಶ್ರೂಮ್ ಸ್ವಲ್ಪ ಕಪ್ಪಾಗಿದೆ, ಫ್ರೆಶ್ ಇಲ್ಲ, 2 ದಿನ ಆಯಿತು ಮಶ್ರೂಮ್ ತಂದು. ನಾನೀಗ ಏನು ಈರುಳ್ಳಿ ಕಟ್ ಮಾಡಲಾ ಮಮ್ಮಿ? ಈರುಳ್ಳಿ ಕಟ್ ಮಾಡ್ತೀನಿ. ನನ್ನಮ್ಮ ಬೆಳ್ಳುಳ್ಳಿ ಸುಲ್ಕೊಳ್ತಾ ಇದ್ದಾರೆ. ಇಲ್ಲಿ ಏನೇನು ತೊಗೊಂಡಿದ್ಯಾ ಮಮ್ಮಿ?
ಮೆಣಸಿನ್ಕಾಯಿ, ಶುಂಠಿ, ಲವಂಗ, ಚಕ್ಕೆ, ಏಲಕ್ಕಿ,
ಇದಿಷ್ಟು ಮಸಾಲೆಗೆ ಬೇಕಾಗಿರೋ ಪದಾರ್ಥಗಳು.
ಬೆಳ್ಳುಳ್ಳಿ
ನಾನು ರೆಡಿ ಮಾಡಿಕೊಟ್ರೆ ನನ್ನಮ್ಮ ಮಾಡಿಕೊಡ್ತಾರೆ ಅಷ್ಟೇ, ಇಲ್ಲಾಂದರೆ ನನ್ನಮ್ಮ ಏನು ಮಾಡ್ಕೊಳಲ್ಲ. ಎಲ್ಲ ರೆಡಿ ಮಾಡಿಟ್ಟಿರ್ತೀನಿ, ಬಂದು ಜಸ್ಟ್ ಒಗ್ಗರಣೆಗೆ ಹಾಕೋದು ನನ್ನಮ್ಮ.
ಯಾರು ರೆಡಿ ಮಾಡ್ಯಾರ? ನಾನೇ ಎದ್ದೀನಿ ಪಲಾವ್ ಮಾಡ್ಬೇಕಂದು.
ಏ ಎಷ್ಟೊತ್ತಿಗೆ ಎದ್ದಿ?
ಹ್ಞೂ, ನಾನು ಎದ್ದಿಲ್ಲ ಅಂತಂದು ನಾನು ಎದ್ದಳಿಸಿ ನಿನ್ನ.
ನಾನು ಎದ್ದು ನೀನು ಎದ್ದೇಳಿಸಿದ್ದು.
ಹ್ಞೂ,
ಇದು ಉದ್ದುದಕ್ಕೆ ಮಾಡ್ಲಾ?
ರಾತ್ರೆಲ್ಲ ನಿದ್ದಿಲ್ಲ. ನನ್ನ ಮಗಳು ನಾಯಿ ಕೊಡಿ ಮಾಡಕ್ಕೆ, ನಾಯಿ ಕೊಡಿ ಮಾಡಕ್ಕೆ.
ನನ್ನಮ್ಮ ಮಶ್ರೂಮ್ಗೆ ನಾಯಿ ಕೊಡೆ ಅನ್ನೋದು.
ನಮ್ಮೂರ ನಾಯಿ ಕೊಡಿ ಅಂತಿದ್ವಿ ನಾವು ಸಣ್ಣವ್ರಿದ್ದಾಗ.
ಅಮ್ಮ ಅದು ಬೆಳಿ ಅಲ್ಲಿ ಬರೋದು ಬೇರೆ, ಇದು ಹಿಂಗೆ ನೀವು ಹೆಂಗ್ ತರಕಾರಿ ಬೆಳಿತೀರಾ ಹಂಗೆ ಮಶ್ರೂಮ್ನು ಬೆಳಿತಾರೆ.
ದೊಡ್ಡ ಕುಕ್ಕರ್ ಕೊಡಮ್ಮ.
ಕುಕ್ಕರಲ್ಲಿ ಮಾಡ್ತೀಯಾ? ಫಸ್ಟು ಏನು ರುಬ್ಕೋಬೇಕಾ?
ಇದಿಷ್ಟು
ಈಗ ನನ್ನಮ್ಮ ರೆಡಿ ಮಾಡ್ಕೊಂಡಿರೋ ಮಸಾಲಾನ ರುಬ್ಕೊಳ್ತಾರೆ.
ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ. ನೀವು ಖಾರ ಕಡಿಮೆ ತಿನ್ನೋರು ಬೇಕಂದ್ರೆ ಎರಡು ಹಾಕ್ಕೋಬೋದು. ನಮ್ಮ ಮನೆ ಒಂಚೂರು ಖಾರ ಜಾಸ್ತಿ.
ನಾನಲ್ಲ, ನಮ್ಮಮ್ಮ.
ನಾನು ತಿನ್ನಲ್ಲ ಇವತ್ತು, ಮಶ್ರೂಮ್ ತಿನ್ನಲ್ಲ. ಹಸಿ ಶುಂಠಿ ಸ್ವಲ್ಪ ಸಾಕು. ಬೆಳ್ಳುಳ್ಳಿ, ಒಂದು 3 ಲವಂಗ, ಚಕ್ಕಿ, ಒಂದು ಏಲಕ್ಕಿ, ಚಕ್ಕಿ, ಒಂದೆರಡು ಈರುಳ್ಳಿ.
ಓಕೆ ಓಕೆ, ಏನು ಮಾಡಬೇಕು?
ಇದನ್ನು ರುಬ್ಕೋಬೇಕು.
ನೀರು ಹಾಕ್ಬೇಕಾ ಹೆಂಗೆ?
ಸ್ವಲ್ಪ ಇದು ಸಣ್ಣ ಆತಂದ್ರೆ ಸರಿ, ಆಗಲಿಲ್ಲ ಅಂತ ಸ್ವಲ್ಪ ಹಾಕ್ಕೋಬೇಕು ಅಷ್ಟೆ. ಎಣ್ಣೆ ಕೊಡು, ಇದು ಕೊಡು, ಲೈಟ್.
ಎಣ್ಣೆ, ಲೈಟರ್. ಕುಕ್ಕರಲ್ಲಿ ಮಾಡ್ತಾ ಇರೋದು ನಾವು ಮಶ್ರೂಮ್ ಪಲಾವ್ನ. ಸ್ಟಾರ್ಟ್ ಮಾಡೋಣ. ಮಸಾಲೆ ರೆಡಿ ಆಯಿತಾ? ಎಕ್ಸ್ಟ್ರಾ ತೊಗೊಂಡಿದ್ದಾರಂತ ನಮ್ಮ.
ಅದ್ರಾಗ ಹಾಕ್ಬೇಕು, ಚೆನ್ನಾಗಿ ಹಾಕ್ಬೇಕು.
ರುಬ್ಕೊಂಡಿರೋ ಮಸಾಲ ಅಯ್ಯೋ ಬರ್ತಾ ಇಲ್ಲ, ಹಿಂಗಾಗಿರುತ್ತೆ. ಇಷ್ಟು ಥರ ರುಬ್ಕೋಬೇಕು. ಆ್ಯಂಡ್ ಈಗ ಇಲ್ಲಿ ಕುಕ್ಕರಲ್ಲಿ ಎಣ್ಣೆ ಹಾಕ್ತಾರೆ. ನನ್ನಮ್ಮ ಏನೋ ಹುಡುಕ್ತಾ ಇದ್ದಾರೆ. ಏನು ಹುಡುಕ್ತಾ ಇದೆ ಮಮ್ಮಿ?
ಉಪ್ಪು ಒಂದು ಇಟ್ಕೊಂಡ್ಬಿಟ್ರೆ ಒಂದು ನಿಂಬೆಹಣ್ಣು ಇದ್ರೆ ಕೊಡು, ಚೆನ್ನಾಗಿ.
ನಿಂಬೆ ಹಣ್ಣು ಬೇಕಂತೆ. ನಿಂಬೆ ಹಣ್ಣು ಮೊದಲಿಗೆ.
ಎಣ್ಣೆ
ಓಕೆ,
ಇದನ್ನು ಎಣ್ಣೆಗೆ ಹಾಕ್ಬೇಕು. ಏಲಕ್ಕಿ, ಒಂದು ಚಕ್ಕಿ, ಒಂದು ಮಗ್ಗಿ, ಒಂದು ಲವಂಗ.
ಪಲಾವ್ ಎಲೆ ಜೊತೆಗೆ ಪಲಾವ್ ಎಲೆ ಕೂಡ.
ಪಲಾವ್ ಎಲೆನೇ ಟೇಸ್ಟ್ ಕೊಡೋದು.
ಎಣ್ಣೆಗೆ ಸಾಸಿವೆ ಜೀರಿಗೆ ಹಾಕ್ತಾ ಇದ್ದಾರೆ ಈಗ. ಕುಟ್ಟಿ ಹಾಕ್ಬೇಕಾ?
ಇದನ್ನು ಇದ್ರಾಗ ಹಾಕ್ಬೇಕು.
ಇದನ್ನ ಇದ್ರಾಗೆ ಅದ್ರ
ಜಜ್ಜಿಕೊಂಡ್ರೆ ಏಲಕ್ಕಿ, ಲವಂಗ, ಚಕ್ಕಿ ಹಾಕ್ಬೇಕು.
ಹಾಂ,
ಈರುಳ್ಳಿ ಹಾಕ್ಬೇಕು. ನಾನು ಸ್ವಲ್ಪ ಮೇಥಿ ಹಾಕತ್ತೀನಿ, ಚೆನ್ನಾಗಿ ಹಾಕ್ಬೇಕು.
ಕಸ್ತೂರಿ ಮೇಥಿ. ಕಸ್ತೂರಿ ಮೇಥಿನ ಕಸೂರಿ ಮೇಥಿನ ಮಮ್ಮಿ ಅದು ಏನ?
ಕಸ್ತೂರಿ ಮೇಥಿ, ಕಸ್ತೂರಿ ಮೇಥಿ,
ಕಸೂರಿ, ಕಸ್ತೂರಿನ ಕಸೂರಿನ ಸುವರ್ಣನ?
ಕಸ್ತೂರಿ ಮೇಥಿ.
ಟೇಸ್ಟು ಘಮ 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 ಮುಚ್ಚಿಬಿಡ್ಬೇಕು ಒಂದು 2 ನಿಮಿಷ.
Okay okay mummy.
ಅದ್ರ ಗಂಧ ಎಲ್ಲ ಸೇರಿ ಘಮ ಘಮ ಪರಿಮಳ.
Okay okay.
ಈಗ ಮಶ್ರೂಮ್ ಹಾಕು. ಮಶ್ರೂಮ್ ಹಾಕಿ 2 ನಿಮಿಷ ಬೇಯೋವರೆಗೂ ನೀರು ಹೊಡಿತೈತಿ ಇದು. ಮುಚ್ಚಬೇಕು ಒಂದು 2 ನಿಮಿಷ.
ಅದು ನೀರಿನ ಅಂಶ ಹೋಗೋವರೆಗೂ ಲೋ ಫ್ಲೇಮಲ್ಲಿ
ಬೇಯಿಸ್ಬೇಕು.
ಬೇಯಿಸ್ಬೇಕು. Okay chef.
ಅದೆಲ್ಲ ನೀರು ಬಿಡೋದ್ರೊಳಗೆ ಅಕ್ಕಿ ತಗೊಂಡು ಅರ್ಧ ಲೋಟ ಅಕ್ಕಿ.
ಯಾವಕ್ಕೆ?
Zero rice.
Zero rice.
ನಮ್ಮ ತಾಯಿ ಮಗಳಿಗೆ ಅರ್ಧ ಲೋಟ ಅಕ್ಕಿಯಾಗ ಇನ್ನೂ ಉಳಿತೈತಿ, ಇನ್ನೊಂದು ದಿನ ತಿನ್ಬೇಕು ಮತ್ತೆ.
ಹೌದು ಬಿಡು.
ಈಗಿದು ನೀರು ಬಿಟ್ಟಿದೆ. ಇದಕ್ಕೆ ರುಬ್ಕೊಂಡಿರೋ ಮಸಾಲೆ ಹಾಕ್ಬೇಕು.
Okay okay. ಪಲಾವ್ಗೆ ಕರ್ಬೇವಿನ ಸೊಪ್ಪು ಯಾಕೆ ಹಾಕಲ್ಲ ಮಮ್ಮಿ?
ಕರ್ಬೇವಿನ ಪರಿಮಳ ಎಳ್ಕೊಂಬಿಡ್ತದೆ ಕರ್ಬೇವಿನ ಸೊಪ್ಪು. ಕರ್ಬೇವು ಇರೋದು ಟೇಸ್ಟಿಗೆ, ಒಗ್ಗರಣೆ ಘಮ ಘಮ ಅನ್ನೋದಕ್ಕೆ ಹಾಕ್ತಾರೆ. ಪಲಾವಿಗೆ ಕೊತ್ತಂಬರಿ, ಶುಂಠಿನೇ, ಬೆಳ್ಳುಳ್ಳಿನ ಮುಖ್ಯ ಪಲಾವ್.
ಹಾಂ, ಒಳ್ಳೆ ಸ್ಮೆಲ್ ಬರ್ತೈತೆ ಮಮ್ಮಿ. ಏನು ಕೊಡಲೆ?
ತೊಳೆದು ನೀರು ಹಾಕ್ಬೇಕು, ಸಣ್ಣ ಕುದೀತೈತದು.
ಏನು ತೊಳೆದು ಮಮ್ಮಿ?
ಈ ಜಾರಿಂದ ರುಬ್ಕೊಂಡ್ರದು.
Okay okay. Mushroom pulav ಒಳ್ಳೆ ಘಮ ಘಮ ಸ್ಮೆಲ್ ಬರ್ತಾ ಇದೆ.
ಸ್ವಲ್ಪ ಉಪ್ಪು ಹಾಕ್ಬೇಕು, ಎಲ್ಲ ಸೇರಿ ಕುದೀತೈತಿ.
Okay mummy.
ಕುಕ್ಕರಿಗೆ ನೀರು ಕಡಿಮೆನೇ ಇರ್ಬೇಕು,
ಕಡಿಮೆ ಇರಬೇಕಾ?
ಮೆತ್ತಗಾಗಿ ಬಿಡ್ತೈತೆ. ಕರೆಕ್ಟ್ ಸ್ವಲ್ಪ ನೀರು ಇರ್ಬೇಕು ಅಷ್ಟೆ.
ಓಕೆ.
ಈಗ ಈ ಅಕ್ಕಿ ಸುರುತ್ತೀನಿ.
ಒಳ್ಳೆ ಘಮ ಬರ್ತಾ ಇದೆ, ಕಾಯ್ತಾ ಇದ್ದೀನಿ ತಿನ್ನೋಕ್ಕೆ. ಇದಕ್ಕೇನು ಸೈಡಲ್ಲಿ?
ರೈತ ಮೊಸರು ಬಜ್ಜಿ.
ಓಹ್, ರೈತ.
ಈಗೆಲ್ಲ ರೈತ ಅಂತಾರ, ನಾವು ಅವಾಗ ಸಣ್ಣರಿದ್ದಾಗ ಪಲಾವು ಮೊಸರು ಬಜ್ಜಿ ಅಂತಿದ್ವಿ.
ಈಗ ನಾವೇನು ಮೊಸರು ಬಜ್ಜಿರಿ ಅನ್ನೋದು.
ಈಗೆಲ್ಲ ಫ್ಯಾಷನ್ ರೈತ. ನಮ್ಮಪ್ಪ ರೈತ.
ರೈತ ರೈತ.
ಒಲಿ ಕೊಡೊಂದು ಗಂಜಿ ಮಾಡ್ಕೊಂತ
ನಿಮ್ಮಪ್ಪ ರೈತ.
ಹೆಮ್ಮೆಯಿಂದ ಹೇಳಿಕೊಳ್ಳಿವೆ, ನಮ್ಮಪ್ಪ ರೈತ.
ಹೌದಾ? ನೀನು?
ನಾನು ರೈತನ ಮಗಳು.
ಮಕ್ಕಳೇ, ನಾನು ರೈತನ ಮೊಮ್ಮಗಳು.
ಕುದೀತಾ ಇದೆ. ಯಾವಾಗ ಮುಚ್ಚೋದು?
ಸ್ವಲ್ಪ ಕುದಿ. ನನ್ನ ಮಗಳ ಗಂಜಿ ಕುಡಿಯಕಂದ್ರ ಕುತ್ತಿಗೆಗೆ ಬಂದ್ಬಿಡ್ತೈತಿ. ಒಂದು 3 ದಿನ ಕುಡಿತಾಳ,
ನನಗೆ
ನಾಲ್ಕನೇ ದಿನ ಅವಾಗಲೇ ಏನು ಮಾಡಿರ್ತಾಳೆ ನಮ್ಮಮ್ಮ ಅಂತ ಕಾದ್ಬಿಟ್ಟಿರ್ತಾಳ.
ಈ ಥರ Mushroom Palav ಇಟ್ಕೊಂಡು ನಾನೀಗ ಗಂಜಿ ಕುಡ್ದೋಗ್ಲಾ? ಹೇಳು ಹೇಳು ಮಮ್ಮಿ. ಕೊತ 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 ಕುದೀತಾ ಇದೆ ಈಗ.
ಒಂದು ಅರ್ಧ ಹೋಳು ನಿಂಬೆ ರಸ ಟೇಸ್ಟ್ ಆಗ್ತದೆ, ರುಚಿ.
ಓಕೆ.
ಟೇಸ್ಟ್ ಅನ್ಬಾರ್ದು, ರುಚಿ.
ಓಹ್,
ಟೇಸ್ಟ್ ಅವೆಲ್ಲ ಫ್ಯಾಷನ್ ಬೇಡ, ರುಚಿ ಆಗ್ತದೆ.
ಹೌದು, ನಿಂಬೆ ರಸ ಹಿಂಡಿದ್ರು. ಫೋಕಸ್ ಆಗ್ತಿಲ್ಲ ನಂದು ಕ್ಯಾಮ್ರಾ. ಏನದು ಒಳ್ಳೆ ಚೆನ್ನಾಗಿ ಕಾಣಿಸ್ತಾ ಇದೆ, but my camera is not giving justice. Please, ಸಖತ್ತಾಗಿ ಕಾಣಿಸ್ತಾ ಇದೆ. ಈಗೇನು ಮಮ್ಮಿ?
ಸ್ವಲ್ಪ ಒಂದು ಚಮಚ, ಒಂದೆರಡು ಚಮಚ
ತುಪ್ಪ
ತುಪ್ಪ ಟೇಸ್ಟ್ ಕೊಡ್ತದೆ.
ಮಿಕ್ಸ್ ಮಾಡಲ್ಲ, ಹಂಗೆ ಹಾಕ್ಬಿಡೋದಾ?
ಆಮೇಲೆ ಹಿಂಗೆ ಕೈ ಆಡಿಸ್ತೀವಲ್ಲ,
ಎಷ್ಟು ವಿಸಿಲು?
ಒಂದೆರಡು ವಿಸಿಲ್ ಒದರಿಸ್ಬಿಟ್ರೆ ಪಲಾವ್ ರೆಡಿ.
ಹಾಂ, ವಿಷಲ್, ಸಾರಿ, ಕುಕ್ಕರ್ ಲಿಡ್ ಮುಚ್ತಾ ಇದ್ದಾರೆ. ಈಗ ವಿಷಲ್ ಹಾಕಬೇಕು. ಎರಡು ವಿಷಿಲಾ? ನಾನು ನಿನ್ನ ಎರಡು ವಿಷಲ್ ಬರೋಷ್ಟರಲ್ಲಿ ರೈತಾಗೆ ವೆಜಿಟೇಬಲ್ಸ್ ಕಟ್ ಮಾಡ್ಕೊಡ್ಲಾ?
ಹ್ಞೂ
ರೈತಾಗೆ ನಮ್ಮಮ್ಮ ವಿಷಲ್ ಬಂತು ಮಮ್ಮಿ.
ಇನ್ನೊಂದು ಆಗ್ಬೇಕು, ಒಂದೇ ಆಯ್ತು, ಆಗ್ತದೆ.
ಇನ್ನೊಂದಾಗ್ಲಾ? ಇನ್ನೊಂದು ವಿಷಲ್ ಆಗಲಿ ಅಂತೆ. ಪ್ರೆಷರ್ ಬರ್ತಾ ಇದೆ.
ಮಾಡ್ಕೊಳಕ್
ಆಫ್ ಮಾಡ್ಲಾ?
ಸರಿ ಸರಿ.
ರೈತ ಮಾಡೋಕ್ಕೆ ರೈತನ ಮಗಳು ಮೊಸರು ತೊಗೊಂಡಿದ್ದಾರೆ, ನೀರು ಹಾಕ್ತಾ ಇದ್ದಾರೆ.
ಫುಲ್ ಗಟ್ಟಿ.
ನಮ್ಮಮ್ಮ ಹಿಂಗೆ ಕಟ್ ಮಾಡೋದು. ಹೆಂಗೆ ಕಟ್ ಮಾಡೋದು ಗೊತ್ತಾ? ಮಟನ್ ಅಂಗಡಿಲಿ ಮಟನ್ ಕಟ್ ಮಾಡ್ತಾರಲ್ಲ, ಸೇಮ್ ಹಂಗೆ. ಇದು ಮಮ್ಮಿ ಚಾಕು.
ನಿನ್ನ ಚಾಕಲ್ಲೈತ್ ನೋಡಿ. ನಮ್ಮಪ್ಪ ನಿಮ್ಮಂಗೆ ಸಪ್ಪ ಸಪ್ಪ ಅಂತ ತಿಂದದ್ದಲ್ಲವ ಇವ,
ಏನು ತಿಂತಿರ್ಲಿಲ್ಲ?
ಸಪ್ಪಗೆ ತಿಂದದ್ದೇ ಅಲ್ಲ. ನಮ್ಮಪ್ಪ ಸಪ್ಪಗೆ ಮಾಡ್ಯಾರ ಅಂದ್ರ ಯಾಕ ಎಲ್ಲ ಸಪ್ಪಗೆ ಮಾಡಕತ್ಬಿಟ್ರ ಅಂತದ್ದು.
ನೀವ
ಜಾಸ್ತಿ ಉಪ್ಪು ಲಿಮಿಟಲ್ಲಿ ಇರಬೇಕು,
ನಮ್ಮ ಅಪ್ಪಗೆ ಆವಾಗ ಅಷ್ಟು ಸತ್ರು ಒಂದು ಶುಗರು BP ಏನಿದ್ದಿಲ್ಲ ನಮ್ಮ ಅಪ್ಪಗೆ.
ಬಟ್ ಬೇರೆ ಇರ್ತವೆ.
ಅದು ಒಂದು ಏನು ಈಗ ಫ್ಯಾಷನ್ ಆಗಿಬಿಟ್ಟೈತೆ ಕ್ಯಾನ್ಸರ್ ಕ್ಯಾನ್ಸರ್ ಅಂತ. ಈಗ ನಿಮ್ಮ ಕಕ್ಕಾದ್ರೂ ಸಪ್ಪನ್ ತಿನ್ನಕ್ಕೆ ಒಯ್ಕಂದ್ರ ನಾನು ಸುಮ್ಮ ತಿಂತಾನ ಆಟ ಮತ್ತೆ ಪಾಪ ವಯಸ್ಸಾಗೈತಂತ ಒಂದು.
ಶಿಲಂಟಿ ಮಾಡ್ಕೊಡ್ತೀನಿ.
ಹಾಕಿ ಮತ್ತೆ ಎಲ್ಲ ಏಜ್ ಒಂದು ಹಾಕಿ ಎಲ್ಲ ಕಡಿಮೆ ಮಾಡಿಸ್ಬಿಟ್ಟಾಳೆ ಇವಾಗ. ಈ ರೈತಕ್ಕೆ ಈ ಟೊಮಾಟೊ, ಈರುಳ್ಳಿ ಎಲ್ಲ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಸಣ್ಣ ಕೊತ್ತಂಬರಿ ಹಾಕ್ಬೇಕು, ಚೆನ್ನಾಗಿ ಹಾಕಿ. ರೊಟ್ಟಿ ಆದರೆ ಯಾರು ತಿಂತಾಳ?
ಬಿಸಿದಾದ್ರೆ ತಿನ್ನು.
ಬಿಸಿದಾದ್ರಷ್ಟೇ ರೊಟ್ಟಿ ತಿಂತಾಳ, ತಣ್ಣನವಾದ್ರೆ ತಿನ್ನಲ್ಲ. ಈಗ ನಿನ್ನ ಸುಟ್ಟಿನ ಫ್ರಿಜ್ನಾಗ 2 ದಿನ ನಾನು ತಿನ್ಬೇಕು ಆ ರೊಟ್ಟಿನ.
ಮೇಕಪ್.
ಪಲಾವು, ಬಿಸಿಬೇಳೆ ಬಾತು,
ಹ್ಞೂ ಹೌದು.
ಟೊಮೆಟೊ ಬಾತು, ಅವಲಕ್ಕಿ ಒಗ್ಗರಣೆ. ಅವಲಕ್ಕಿ ಒಗ್ಗರಣೆ ಅಂದ್ರೆ ಮೊದ್ಲೇ ಭಾಳ ಇಷ್ಟ. ನನ್ನ ದೊಡ್ಡ ಮಗಳು ಒಂದೇ ನೋಡಿ ರೊಟ್ಟಿ ಹಾಕಿ ಅಂದ್ರೆ ನನ್ನ ದೊಡ್ಡ ಮಗಳು
ಹ್ಞೂ
3 ಹೊತ್ತು ರೊಟ್ಟಿ ಕೊಟ್ಟರು ತಿಂದ್ಬಿಡ್ತಾಳೆ.
ಹ್ಞೂ ಹೌದು
ರೊಟ್ಟಿ ಮುದ್ದೆ ಅಂದ್ರೆ ಅದು ನನ್ನ ಒತ್ತತ್ ನನ್ನ ದೊಡ್ಡ ಮಗಳು. ಇದು ಅವ್ರ ಅಪ್ಪನ ಮಗಳು. ಸೊರ್ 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 ಅನ್ನ ಸಾರು ಯಾರು ಜಿಗಿಬಾರ್ದು.
ಹೌದು ಬಿಡು. ಇಲ್ಲೊಂದು ಸಿಂಪಲ್ ಮೊಸರು ಬಜ್ಜಿ ಅಂದರೆ ರೈತ ರೆಡಿ ಆಯಿತು. ಈ ಒಂದು ಕುಕ್ಕರ್ದು ಪ್ರೆಷರ್ ಬಂದರೆ Mushroom Palav ರೆಡಿ.
ಎಲ್ಲಿಟ್ಟೆಮ್ಮ?
ಒಳಗಿಟ್ಟೆ. ನಮ್ಮಮ್ಮ ಸ್ಪೆಷಲ್ ಗಂಜಿ ಮಾಡ್ಕೊಂಡು ತಿನ್ನೋದು. ಒಂದು ದಿನ ಎಲ್ಲ ತಿಂದರೆ ಅದನ್ನು ನಾವು ಆಮೇಲೆ ಮ್ಯಾನೇಜ್ ಮಾಡ್ಬೋದು, ಬ್ಯಾಲೆನ್ಸ್ ಮಾಡ್ಬೋದು ಮಮ್ಮಿ, ಏನಾಗಲ್ಲ.
ಬೇಡವಾ?
ಹೌದು, ನಮ್ಮಮ್ಮನ ಗಂಜಿ ರೆಡಿ ಆಗ್ತಾಯಿದೆ. ಹಾಯ್
ಹಾಯ್
ಬೈ.
ಬಂತು ತ.
ಬಂತಾ? ಕುಕ್ಕರ್ ಪ್ರೆಷರ್ ಇಳ್ದಿದೆ. ಈ ಒಂದು ಕುಕ್ಕರ್ನ ಓಪನ್ ಮಾಡಿ ಮಶ್ರೂಮ್ ಪಲಾವ್ನ ನಮ್ಮಮ್ಮ ತೋರಿಸ್ತಾರೆ. ಆ ಘಮ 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 ಅಂತ ಇದೆ ಮಮ್ಮಿ. ಸಖತ್ತಾಗಿ ಕಾಣಿಸ್ತೈತಿ, ಸ್ಮೆಲ್ಲು ಚೆನ್ನಾಗಿದೆ. ಸರ್ವ್ ಮಾಡೋಣ. Thank you mummy. Serve ಮಾಡ್ತಾ ಇದ್ದಾರೆ ನನ್ನಮ್ಮ ತಟ್ಟೆಗೆ. Thank you mummy. Tada. Mushroom pulao ಸಖತ್ತಾಗಿ ಕಾಣಿಸ್ತಾ ಇದೆ.
ಹಿಂಗಾಗೈತಿ ತಿಂದು ಹೇಳು,
ಹೇಳ ಹೇಳ್ತೀನಿ,
ನಾನು ತಿನ್ನಿಸ್ತೀನಿ ಸುಮ್ಮನೆ.
ತಿನ್ಸ್ತೀಯಾ? <laughs> ಸುಡ್ತೈತ್ ಮಮ್ಮಿ.
ಒಂದು ತಿನ್ನು ರೈತ ಜಿ.
ಸಖತ್ತಾಯ್ತು ಮಮ್ಮಿ. ಸ್ವಲ್ಪ ಊದು ಮಮ್ಮಿ.
ಹಿಂಗಾಗೈತಿ. ನನಗೆ ಲೇಟ್ ಆಗೈತಿ, ಲೇಟ್ ಆಗೈತೆ ಅಂದೆ.
ಲೇಟ್ ಆಗೈತೆ ಮಮ್ಮಿ.
ಈ 9:37 ಆಗೈತಿ. ತಿನ್ನು, ನಿಧಾನಕ್ಕೆ ತಿಂದು ಟೇಸ್ಟ್ ಹೆಂಗಾಗೈತೆ ಹೇಳು. Mushroom Palav ಮಾಡೀವಿ, ನೀವು ನೋಡಿ ಹೆಂಗಾಗಿದೆ ಅಂತ ಹೇಳಿ ನೀವು ಮಾಡ್ಕೊಂಡ್ ತಿನ್ರಿ. ತುಂಬ ಚೆನ್ನಾಗೆ. ಮಶ್ರೂಮ್ ತಿಂದ್ರೆ ಒಳ್ಳೇದಂತೆ, ಆದ್ರೆ ನಾನು ತಿನ್ನಲ್ಲ.
ಹಾಂ, ಅಮ್ಮ ತಿನ್ನಲ್ಲ.
ಮಾಡಿಕೊಡ್ತೀನಿ.
ಅಮ್ಮ ಮಾಡಿಕೊಡ್ತಾರೆ.
ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
<laughs> ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ, ಕಮೆಂಟಲ್ಲಿ ಹೇಗಿತ್ತು ಅಂತ ತಿಳಿಸಿ. ಆ್ಯಂಡ್ ನಾನೀಗ ತಿಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.
Bye.
Thank you mummy.